ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ನೋಡಿ, February 22ರಿಂದ 28ನೇ ತಾರೀಕು ತನಕ ಯಾವ್ಯಾವ ರಾಶಿಗಳಿಗೆ ಏನೇನು ಫಲ ಬರುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಾವು ಈಗ ಮುಹೂರ್ತ ಭಾಗ, ಈ February 22ರಿಂದ 28 ಯಾವ ದಿನ ಏನೇನು ಸಿಗುತ್ತೆ ಮುಹೂರ್ತ ಭಾಗದಲ್ಲಿ ನೋಡೋಣ. ನೋಡಿ, 26 ದಶಮಿ ಗುರುವಾರ ಮೃಗಶಿರ ನಕ್ಷತ್ರ. ಈ ಮೃಗಶಿರ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರದವರು ಶುಭ ಕಾರ್ಯಗಳನ್ನು ಮಾಡ್ಕೋಬಹುದು ಅಂತ ನೋಡೋಣ. ಅಶ್ವಿನಿ, ಕೃತಿಕಾ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. 27ನೇ ತಾರೀಕು ಏಕಾದಶಿ ಶುಕ್ರವಾರ ಆರಿದ್ರ ನಕ್ಷತ್ರ. ಭರಣಿ, ರೋಹಿಣಿ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವ ಭಾದ್ರ, ಶ್ರವಣ, ಧನಿಷ್ಠ, ರೇವತಿ ಈ ನಕ್ಷತ್ರದವರು ಖಂಡಿತ ನೀವು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರದಲ್ಲಿದೆ ಈ ವಾರದಲ್ಲಿ ಅಂತ ತಿಳ್ಕೊಳ್ಳೋಣ. ನೋಡಿ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಚಂದ್ರ ವ್ರೃಷಭ ಮತ್ತು ಮಿಥುನದಲ್ಲಿ ಈ ವಾರದ ಸಂಚಾರ ಮಾಡುತ್ತೆ. ವ್ರೃಷಭ ಮಿಥುನ ರಾಶಿಯಲ್ಲಿ ಚಂದ್ರ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿಯೋ. ಪಂಚಗ್ರಹಗಳ ಯುತಿ ನೋಡಿ, ಶುಕ್ರ, ಕುಜ, ಬುಧ, ಸೂರ್ಯ, ರಾಹು ಈ 5 ಗ್ರಹಗಳು ಕುಂಭರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಶನಿ ನಮಗೆ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ನಮಗೆ ಕಾಣ್ತಾ ಇರೋದು ಏನು ಅಂದ್ರೆ 5 ಗ್ರಹಗಳ ಯುತಿ, ಅದ್ರ ಮೇಲೆ ಗುರು ದೃಷ್ಟಿ. ಸೊ ಈ ವಾರದಲ್ಲಿ ವಧುವರ ಅನ್ವೇಷಣೆಗೆ ತುಂಬಾ ಚೆನ್ನಾಗಿದೆ. ಮ್ಯಾರೇಜ್ ಮ್ಯಾಚಿಂಗ್ ಆಗ್ಬೋದು, ಹುಡುಗಂಗೆ ಹುಡುಗಿ ಸಿಗೋದು, ಹುಡುಗಿಗೆ ಹುಡುಗನ್ ಸಿಗೋದು. ಯಾಕಂದ್ರೆ ಗುರು ಕುಜ ಶುಕ್ರನ ಇಬ್ಬರ ಮೇಲೂ ದೃಷ್ಟಿ ಬಿದ್ದಿರೋದ್ರಿಂದ ಗಂಡು ಹೆಣ್ಣು ಸಿಗೋಕ್ಕೆ ತುಂಬಾ ಒಳ್ಳೆ ಅವಕಾಶ ಇದು. ಈ ವಾರದಲ್ಲಿ ಯಾರು ಪ್ರಯತ್ನ ಪಡ್ತಾರೋ ಅವರಿಗೆ ಅವಕಾಶಗಳು ಹೆಚ್ಚಾಗುತ್ತೆ. ಯಾಕಂದ್ರೆ ಗುರು ದೃಷ್ಟಿ ಈ ಎರಡೂ ಗ್ರಹ ಕುಜ ಮತ್ತು ಶುಕ್ರನ ಮೇಲೆ ಬೀಳ್ತಾ ಇರೋದ್ರಿಂದ ಈ ವಾರದಲ್ಲಿ ವಧುವರ ಹೊಂದಾಣಿಕೆಗೆ ಒಳ್ಳೆ ಅವಕಾಶಗಳು ಸಿಗುತ್ತೆ. ಶುಭ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ. ವಾಹನ ಖರೀದಿ ಮಾಡೋರಿಗೆ, ವ್ಯಾಪಾರಿಗಳಿಗೆ, ಅಥವಾ ಹೊಸ ವ್ಯಾಪಾರ ಸ್ಟಾರ್ಟ್ ಮಾಡೋರು, ಇದೆಲ್ಲಾನು ಈ ವಾರಗಳಲ್ಲಿ ಪ್ಲಾನ್ ಮಾಡ್ಕೋತಾರೆ. ಅಂದ್ರೆ ನಿಮಗೆ ಮುಹೂರ್ತ ಭಾಗ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಈ ವಾರದಲ್ಲಿ. ಜಾಸ್ತಿ ಮದುವೆಗಳು, ಜಾಸ್ತಿ ಬಿಸ್ನೆಸ್ ಓಪನಿಂಗ್ಸು, ವ್ಯಾಪಾರಗಳಲ್ಲಿ ಗಳಿಗೆ ಜಾಸ್ತಿ, ಇದೆಲ್ಲ ಈ ವಾರದಲ್ಲಿ ನೀವು ಕಾಣ್ಬೋದು. ಶನಿ ನಂತರ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇದು ಈಗ ಈ ವಾರದಲ್ಲಿ ಗ್ರಹಗತಿಗಳು ಏನೇನು ಪರಿಸರದಲ್ಲಿದೆ ಅಂತ ತಿಳ್ಕೊಂಡಿದ್ದೀವಿ. ಈಗ ನಮಗೆ ವಾರ ಭವಿಷ್ಯಕ್ಕೆ ಹೋಗೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಈಗ ಪಂಚಗ್ರಹಗಳು 11ನೇ ಮನೆಯಲ್ಲಿದೆ. ಲಾಭ ಸ್ಥಾನದಲ್ಲಿ 5 ಗ್ರಹಗಳಿದ್ರೆ ಈ ವಾರದಲ್ಲಿ ಅತ್ಯುತ್ತಮ ಅವಕಾಶಗಳು ವಾಹನ ಖರೀದಿಗೆ ಅಥವಾ ಭೂಮಿ ಖರೀದಿಗೆ, ಮನೆ ತಗೊಳಕ್ಕೆ, ಫ್ಲಾಟ್ ತಗೊಳಕ್ಕೆ, ವಧುವರ ಅನ್ವೇಷಣೆಯಲ್ಲಿರೋರಿಗೆ ಎಲ್ಲರಿಗೂ ಶುಭದಾಯಕವಾಗಿ 11ನೇ ಮನೆಯಲ್ಲಿದ್ದರೆ ಗ್ರಹಗಳು, ಅದು 5 ಗ್ರಹಗಳು ಈ ವಾರದಲ್ಲಿ ನಿಮ್ಮ ಒಂಥರ ಲಾಟ್ರಿ ಇದ್ದಂಗೆ. ಸೊ ಅತ್ಯುತ್ತಮ ಲಾಭಗಳನ್ನೇ ನಿರೀಕ್ಷಿಸ್ಬೋದು. ಬಟ್ ಶನಿ ಒಂದು 12ರಲ್ಲಿದ್ದರೆ ನಿಧಾನ ಮಾಡೋ ಚಾನ್ಸ್ ಇರುತ್ತೆ. ಹಾಗೆ ಯಾಕಂದರೆ ಶನಿ ದೃಷ್ಟಿಗೆ ಎರಡು ಕುಟುಂಬ ಧನಭಾವದ ಮೇಲೂ ಬೀಳ್ತದೆ, ಸಪ್ತಮದ ಮೇಲೂ ಬೀಳುತ್ತೆ. ಹಾಗಾಗಿ ನಮಗೆ ಶನಿ ಶಾಂತಿ ಅಗತ್ಯ. ಶನಿಗೋಸ್ಕರ ನೀಲಾಂಜನ ಸಮಾಭಾಸಂ ರವಿಪುತ್ರಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಇದನ್ನ ಹೇಳ್ಕೊಳ್ಳಿ. ಇಲ್ಲ ಅಂದರೆ ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಳಿ. ಈಗ ಮುಂದಿನ ತಿಂಗಳು ರಾಮನವಮಿ ಬರ್ತಾ ಇದೆ. ಹಾಗಾಗಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ, ಇದನ್ನು ದಿನನಿತ್ಯ ಹೇಳ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ರಾಮನ ರಕ್ಷೆ ಸಿಗುತ್ತೆ. ಹಾಗೆ ನೋಡಿ, ಪ್ರಯತ್ನಗಳು ಅಂದರೆ ಮೂರನೇ ಮನೆ ಗುರು ಇರೋದ್ರಿಂದ ನಿಮಗೆ ಪ್ರಯತ್ನಗಳಿಂದ ಲಾಭ. ಯಾಕಂದರೆ 11ನೇ ಮನೆ ಮೇಲೆ ದೃಷ್ಟಿ ಬಿದ್ದಿದೆ, 11ರಲ್ಲಿ 5 ಗ್ರಹಗಳಿದೆ, ಹಾಗಾಗಿ ಗುರುವಿಂದನೂ ಲಾಭ ಇದೆ. ನಮಗೆ ಇಲ್ಲಿ ಕೇತು ಪಂಚಮದಲ್ಲಿರೋದು, ಕೇತು ಪರಿಹಾರ ಬೇಕು. ಕೇತುಗೋಸ್ಕರ ಬೀದಿ ನಾಯಿಗೆ ಆಹಾರ ಕೊಡೋದು, ಗಣೇಶನ ಆರಾಧನೆ ಮಾಡೋದು, ಇದರಿಂದ ಖಂಡಿತ ಲಾಭ ಸಿಗುತ್ತೆ. ಹಾಗೆ ನೋಡಿ, ನಮಗೆ ಚಂದ್ರ 2 ಮತ್ತು 3 ಸಂಚಾರ ಆಗ್ತಿದೆ. ಸೊ ಉತ್ಸಾಹ ಉಲ್ಲಾಸಕ್ಕೂ ನಿಮಗೆ ಚಂದ್ರನಿಂದ ಲಾಭ ಇದೆ. ಓವರ್ ಆಲ್ ತಗೊಂಡ್ರೆ ಈ ವಾರ ಮೇಷರಾಶಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ವೃಷಭ ರಾಶಿ ನೋಡಿ, ನಿಮ್ಮ ರಾಶಿಯಲ್ಲೇ ಚಂದ್ರ ಸಂಚಾರ ಮತ್ತೆ ಎರಡನೇ ಮನೆಗೂ ಹೋಗುತ್ತೆ. ನಿಮಗೆ ಮಾತುಕತೆಯಲ್ಲಿ ಜಯ, ಹೊಸ ಉತ್ಸಾಹ ಉಲ್ಲಾಸ ಚಂದ್ರನಿಂದ ಸಿಗ್ತಾ ಇದೆ. ಗುರು ಜೊತೆ ಸೇರಿದಾಗ ಚಂದ್ರ ಮೂರನೇ ಮನೆ ಅಧಿಪತಿ ಅಂದರೆ ಅಕ್ಕ ತಂಗಿರಿಂದ ಲಾಭ ಸಿಗುತ್ತೆ. ಯಾಕಂದರೆ 11ನೇ ಮನೆಯಲ್ಲಿ ಇರುವಂಥ ಗ್ರಹಗಳು ಗುರು ಜೊತೆ ಕನೆಕ್ಟ್ ಆಗ್ತಾ ಇದೆ, ಚಂದ್ರನು ಸೇರ್ಕೋತಾ ಇದೆ. ಚಂದ್ರನಿಂದ 9ನೇ ಮನೆಯಲ್ಲಿ ಯಾವಾಗ ಬರುತ್ತೋ ನಿಮಗೆ ಪ್ರವಾಸಗಳ ಇದರಿಂದ ಲಾಭ, ಚೇಂಜ್ ಆಫ್ ಪ್ಲೇಸ್ ಆಗೋ ಚೆನ್ನಾಗಿರುತ್ತೆ, ಎಲ್ಲ ಲಾಭದಾಯಕವಾಗಿರುತ್ತೆ. ವಧುವರ ಅನ್ವೇಷಣೆ ಚೆನ್ನಾಗಿದೆ, ಕುಟುಂಬ ಅಭಿವೃದ್ಧಿ ಚೆನ್ನಾಗಿದೆ, ವಿದ್ಯಾಭ್ಯಾಸ ಚೆನ್ನಾಗಿದೆ. ಕರ್ಮಸ್ಥಾನದಲ್ಲಿ ಯಾವ ಪಂಚಗ್ರಹಗಳಿದೆ ಅದಕ್ಕೆ ಗುರು ದೃಷ್ಟಿ ಬಿದ್ದಿದೆ, ಕೆಲಸ ಕಾರ್ಯಗಳಲ್ಲೂ ಅನುಕೂಲ ಆಗುತ್ತೆ. ಸೊ ಕುಟುಂಬದ ದೃಷ್ಟಿ ಯಾವಾಗ ಬರುತ್ತೆ, ಕುಟುಂಬದವರಲ್ಲಿ ಯಾರಿಗಾರ ಶುಭ ಕಾರ್ಯ ನಡೆಯೋದು ಚೆನ್ನಾಗಿದೆ. ಅಂದರೆ ಮದುವೆ, ವಿವಾಹ ಅಥವಾ ಉಪನಯನ ಅಥವಾ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಇದೆಲ್ಲ ರೀತಿಯಲ್ಲೂ ನಿಮಗೆ ವೃಷಭ ರಾಶಿಯವರು ಚೆನ್ನಾಗಿದೆ. ಧನಭಾವದಲ್ಲಿ ಗುರು ಇದ್ದರೆ ಅದು ಲಾಭದಾಯಕವಾಗಿದೆ. ವೃಷಭ ರಾಶಿಗೆ ಲಾಭಸ್ಥಾನದ ಶನಿ ಕೂಡ ಒಳ್ಳೆಯ ರಿಸಲ್ಟ್ ಕೊಡ್ತಾ ಇದೆ. ಇಲ್ಲಿ ನಮಗೆ ನೆಗೆಟಿವ್ ಒಂದೇ ಕಾಣ್ತಾ ಇರೋದು 4ನೇ ಮನೆ ಕೇತು. ಹಾಗಾಗಿ ಕೇತುಗೋಸ್ಕರ ಬೀದಿ ನಾಯಿಗೆ ಆಹಾರ ಕೊಡೋದು ಅಥವಾ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಹಂ, ಈ ಮಂತ್ರಗಳು ಹೇಳ್ಕೊಳ್ಳಿ, ಅದರಿಂದ ಖಂಡಿತ ಲಾಭ ಇದೆ. ಒಂದು 21 ಬಾರಿ ದಿನನಿತ್ಯ ಹೇಳ್ಕೊಳ್ಳೋದ್ರಿಂದ, ಅಥವಾ ಗಣೇಶನ ಆರಾಧನೆ ಮಾಡೋದು, ಗಣೇಶ ಒಂದು 21 ಗರಿಕೆ ಹುಲ್ಲು ಕೊಡೋದು, ಬೀದಿ ನಾಯಿಗೆ ಆಹಾರ ಕೊಡೋದು, ಇದರಿಂದ ಕೇತು ಪರಿಹಾರ ಆಗುತ್ತೆ. ತಾಯಿಯ ಆರೋಗ್ಯದಲ್ಲೂ ಚೇತರಿಕೆ ಆಗುತ್ತೆ, ನಿಮ್ಮ ಮನಸ್ಸು ಉಲ್ಲಾಸವಾಗಿರುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ಈ ವಾರದಲ್ಲಿ ವೃಷಭ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಭಾಗ್ಯದಲ್ಲಿ ಪಂಚಗ್ರಹಗಳ ಯುತಿ. ಸೊ ಅದೃಷ್ಟ ಬದಲಾವಣೆಯೇ ಸಮಯ. ಯಾಕಂದರೆ ಈಗ ಗುರು ಇಷ್ಟು ದಿವಸ ನಿಮಗೆ ನಿಧಾನ ಮಾಡಿತ್ತು, ನಿಮ್ಮ ಜನ್ಮದಲ್ಲೇ ಸಂಚಾರ ಮಾಡ್ತಾ ಇದೆ. ಜೂನ್ ಆದಮೇಲೆ ಗುರು ಎರಡನೇ ಮನೆ ಹೋದಾಗ ಲಾಭ ಹೆಚ್ಚಾಗುತ್ತೆ. ಆದರೂ ಈಗಲೇ ಅವಕಾಶಗಳು ಸಿಗೋಕ್ಕೆ ಚಾನ್ಸ್ ಆಗುತ್ತೆ. ಯಾಕಂದರೆ ಭಾಗ್ಯದಲ್ಲಿ 4-5 ಗ್ರಹಗಳು ಸೇರಿಕೊಂಡಾಗ ಅದೃಷ್ಟಗಳು ಬದಲಾವಣೆಯ ಚಾನ್ಸಸ್ ಹೆಚ್ಚಾಗುತ್ತೆ. ಗುರು ಶಾಂತಿ ಅಗತ್ಯ. ಯಾಕಂದರೆ ಗುರು ಜನ್ಮದಲ್ಲೇ ಇದ್ದರೆ ಗುರು ಸ್ವಲ್ಪ ಕನ್ಫ್ಯೂಷನ್ನು ಅಥವಾ ತೀರ್ಮಾನ ತಗೊಂಡು ಸ್ವಲ್ಪ ಕಷ್ಟ ಕೊಡುತ್ತೆ. ಹಾಗಾಗಿ ಗುರು ಹಿರಿಯರಿಗೆ ಹಳದಿ ವಸ್ತ್ರ ಕೊಡೋದಾಗಲಿ ಅಥವಾ ಅರಿಶಿಣ ಏನಿದೆಯೋ ಅದು ಅಡುಗೆ ಯೂಸ್ ಮಾಡೋದ್ರಿಂದ ಕೂಡ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಇನ್ನು ಕರ್ಮಸ್ಥಾನದಲ್ಲಿ ಶನಿ ಕೆಲಸ ಕಾರ್ಯಗಳಿಗೆ ಲಾಭ ಹೆಚ್ಚು ಮಾಡುತ್ತೆ, ಸ್ಟೆಬಿಲಿಟಿ ಕೊಡುತ್ತೆ ಕೆಲಸ ಕಾರ್ಯಗಳಲ್ಲಿ. ಓವರ್ ಆಲ್ ತಗೊಂಡ್ರೆ ಇನ್ನು ಮೇಲೆ ಅಥವಾ ಈ ವಾರದಲ್ಲಿ ಮಿಥುನ ರಾಶಿಯವರಿಗೆ ಶುಭ ಫಲ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ.
ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ ಪಂಚಗ್ರಹಗಳು ಅಷ್ಟಮದಲ್ಲಿ. ಈ ಅಷ್ಟಮದಲ್ಲಿ ನಮಗೆ ಬುಧ ಮತ್ತು ಶುಕ್ರರು ಇಬ್ಬರೇ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡೋದು. ಶುಕ್ರನು ಹೆಂಗೆ ಅಂದರೆ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ನೆಗೆಟಿವ್ ಆಗಿಬಿಡುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ತಕ್ಕ ಮಟ್ಟಿಗೆ ಒಳ್ಳೆಯದೇ ಕೊಡುತ್ತೆ ಅಥವಾ ಶುಭ ಸುದ್ದಿ ಕೊಡ್ಬೋದು. ಬಟ್ ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಹಿನ್ನಡೆ ಆಗುತ್ತೆ. ಬುಧ ಅಷ್ಟಮದಲ್ಲಿ ಅನುಕೂಲ ಮಾಡಿಕೊಡುತ್ತೆ. ಕರ್ಕಾಟಕ ರಾಶಿಯವರಿಗೆ 3, 12ನೇ ಮನೆ ಅಧಿಪತಿ ಆದಂಥ ಬುಧನು ಅಷ್ಟಮದಲ್ಲಿದ್ದಾಗ ಕಮ್ಯುನಿಕೇಶನ್ ಇಂದ ತಕ್ಕ ಮಟ್ಟಿಗೆ ಲಾಭ, ಫಾರಿನ್ ಇಂದ ಲಾಭ, ಇಂಪೋರ್ಟ್ ಎಕ್ಸ್ಪೋರ್ಟ್ ಇಂದ ಲಾಭ, ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲ, ವಿದ್ಯಾರ್ಥಿಗಳಿಗೆ ತಕ್ಕ ಮಟ್ಟಿಗೆ ಅನುಕೂಲ ಮಾಡಿಕೊಡುತ್ತೆ. ಬಟ್ ರವಿ ಕುಜ ಅಷ್ಟಮದಲ್ಲಿ ಇದ್ರೆ ಆರೋಗ್ಯದಲ್ಲಿ ತೊಂದರೆ, ಆಫೀಸಲ್ಲಿ ಒತ್ತಡ, ಮೇಲಧಿಕಾರಿಯಿಂದ ಒತ್ತಡ, ಕೆಲಸಗಳಲ್ಲಿ ಒತ್ತಡ, ಅಥವಾ ಆರೋಗ್ಯದ ಸಮಸ್ಯೆ, ಎಕ್ಸಸ್ ಆಫ್ ಹೀಟ್ ಆಗೋದು, ಜ್ವರ ಬರೋದು. ಕುಜ ಅಷ್ಟಮದಲ್ಲಿದ್ದರೆ ವೈವಾಹಿಕ ಜೀವನದಲ್ಲಿ ಭಿನ್ನಾಭಿಪ್ರಾಯ, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ, ಮಾತುಕತೆಯಲ್ಲಿ ಒರಟು ತಂದು ಕೊಟ್ಬಿಡುತ್ತೆ, ಹಠ ತಂದು ಕೊಟ್ಬಿಡುತ್ತೆ. ಹಾಗಾಗಿ ಇಲ್ಲಿ ಕುಜ ಮತ್ತು ರವಿ ಪರಿಹಾರ ಅಗತ್ಯ. ಕುಜಂಗೂ ರವಿಗೋ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು. ಇದು ಯುಗಾದಿ ಬರ್ತಿದೆ, ಅಂಟಮ್ಮನನ್ನ ಕರೆದುಬಿಟ್ಟು ಅವ್ರಿಗೆ ಸಿಹಿ ತಿಂಡಿ ಕೊಡಿ. ಸೊ ಅದರಿಂದ ಕುಜ ಪರಿಹಾರ ಆಗುತ್ತೆ. ಅಥವಾ ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಸೂರ್ಯನ ಎರಡನೇ ಮನೆ ಅಧಿಪತಿ ಅಷ್ಟಮದಲ್ಲಿದ್ದರೆ ಕುಟುಂಬದಲ್ಲಿ ಏನಾದರೂ ನೋವು, ಚಿಂತೆ, ಆಲೋಚನೆ ಕೊಟ್ಬಿಡುತ್ತೆ. ಅನ್ಲೆಸ್ ಅದರ್ವೈಸ್ ನೋಡಿ, ನೀವು ಕನ್ಸಲ್ಟೆಂಟು, ಹೀಲರ್ಸು, ಟ್ರಾನ್ಸ್ಫರ್ ಮಾಡೋರು ಅಥವಾ ಮ್ಯಾನುಫ್ಯಾಕ್ಚರಿಂಗಲ್ಲಿರೋರು, ಯಾವುದೇ ವಸ್ತುನ ಒಂದು ಟ್ರಾನ್ಸ್ಫಾರ್ಮ್ ಮಾಡ್ತೀರ ನೋಡಿ, ಈಗ raw material into finish product ಅಂತ ಕೆಲಸದಲ್ಲಿರೋರ್ಗೆ ಮಾತ್ರ ಸ್ವಲ್ಪ ತಕ್ಕ ಮಟ್ಟಿಗೆ ಹೆಲ್ಪ್ ಆಗುತ್ತೆ. ಬೇರೆಯವ್ರಿಗೆಲ್ಲ ಇದೆಲ್ಲ ನಮಗೆ ನೆಗೆಟಿವ್ ರಿಸಲ್ಟ್ ಕೊಡೋದ್ರಿಂದ ಕುಜ ಮತ್ತು ಸೂರ್ಯಗೆ ಪರಿಹಾರ ಬೇಕಾಗುತ್ತೆ. ಕುಟುಂಬದಲ್ಲಿ ವಾದ ವಿವಾದಗಳನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಕೋಪತಾಪಗಳು ಕಡಿಮೆ ಮಾಡ್ಕೊಳ್ಳಿ. ಕರ್ಕಾಟಕ ರಾಶಿಯವರಿಗೆ ಓವರ್ ಆಲ್ ತಗೊಂಡ್ರೆ ಮಿಶ್ರ ಫಲ ಅಂತ ಹೇಳ್ಬೋದು. ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಕಡಲೆ ಉಷ್ಲಿ ಮಾಡಿ ಅಲ್ಲಿ ದಾನ ಕೊಡೋದು, ಶಿವಂಗೆ ರುದ್ರಾಭಿಷೇಕ ಮಾಡೋದು, ಶಿವಂಗೆ ಜಲಾಭಿಷೇಕ ಮಾಡೋದು, ಇದು ಗುರು ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ನೋಡಿ, ನಿಮಗೆ ಕರ್ಕಾಟಕ ರಾಶಿಯವರಿಗೆ ಭಾಗ್ಯದಲ್ಲಿ ಶನಿ ಇದೆ. ಸೊ ಅಲ್ಲಿ ಕೂಡ ತಂದೆಯ ಜೊತೆ ವಾಗ್ವಾದ ವಾದಗಳು ನಡೀತಾ ಇರುತ್ತೆ, ನಿಧಾನ ಆಗುತ್ತೆ ದೃಷ್ಟಿಗಳದು, ಗುರು ಬಲನೂ ಇಲ್ಲ. ಹಾಗಾಗಿ ಇಲ್ಲಿ ನಮಗೆ ಈ ತಿಂಗಳಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಮಾಡಿದ್ರೆ ಬರೋ ಅಥವಾ ಈ ವಾರದಲ್ಲಿ ಬ್ಯಾಲೆನ್ಸ್ ಮಾಡಿದ್ರೆ ನೋಡಿ, ಶುಕ್ರ ಮತ್ತೆ 9 ಭಾಗ್ಯಕ್ಕೆ ಹೋಗುತ್ತೆ, ಶನಿ ಜೊತೆ ಸೇರ್ಕೊಳ್ಳುತ್ತೆ, ಅದರಿಂದ ಲಾಭಗಳು ಉಂಟಾಗುತ್ತೆ. ಮುಂಬರೋ ದಿನಗಳು ಚೆನ್ನಾಗಿದೆ. ಈ ವಾರ ಸ್ವಲ್ಪ ಸ್ಲೋ ಇದೆ, ಮಿಶ್ರ ಫಲ ಅಂತ ಹೇಳ್ಬೋದು ಕರ್ಕಾಟಕ ರಾಶಿಯವರಿಗೆ. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.